ನಮಸ್ಕಾರ, Balusmiles YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಾವು ಬಹಳಷ್ಟು ಪುಸ್ತಕ ಬರವಣಿಗೆ ಮಾಡುವಂಥ ಲೇಖಕರನ್ನ ಸಂದರ್ಶನ ಮಾಡ್ತೀವಿ. ಕೆಲವೊಂದು ಸರಿ ಕೆಲವೊಬ್ಬ ಲೇಖಕರು ಬರೆಯುವಂಥ ಪದಗಳು ಎಷ್ಟು ಮಟ್ಟಿಗೆ ಕಾಡೋದಕ್ಕೆ ಶುರುವಾಗುತ್ತೆ ಅಂತಂದರೆ, ಮೊದಲು ಆ ಬರವಣಿಗೆ ಅಂದರೆ ಬಹಳ ಒಂದು ರೀತಿಯ ಬಾಂಧವ್ಯ ಶುರುವಾಗುತ್ತೆ. ಆ ಬಾಂಧವ್ಯ ಏನಾಗುತ್ತೆ, ಅವ್ರನ್ನ ಹೇಗಾದರೂ ಮಾಡಿ ಅವ್ರನ್ನ ಸಂಪರ್ಕ ಮಾಡಬೇಕಲ್ಲ ಅಂತ ಹೇಳಿ ನಮ್ಮನ್ನು ಉತ್ತೇಜನ ಮಾಡುತ್ತೆ. ನಾನೀಗ ಹೇಳೋದಕ್ಕೆ ಹೊರಟಿರೋ ಕತೆ, ಕೆಲವು ತಿಂಗಳ ಹಿಂದೆ ನನಗೆ ಒಂದು ಆರೋಗ್ಯದ ಸಮಸ್ಯೆಯಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ. ಒಂದು ಆಪರೇಷನ್ ಆಗಿತ್ತು. ಸರಿ, ಆಪರೇಷನ್ ನೋವನ್ನು ಅನುಭವಿಸ್ತಾ ಹಾಸಿಗೆನಲ್ಲಿದ್ದಾಗ ಒಂದು ಪುಸ್ತಕ ತಂದು ಕೊಡ್ತಾರೆ. ಸರಿ, ಆ ಪುಸ್ತಕ ಓದೋಕ್ಕೆ ಶುರು ಮಾಡ್ತೀನಿ. ಪುಸ್ತಕ ಓದ್ತಾ ಓದ್ತಾ ನೋಡಿದರೆ ಅವರು ಒಂದು 10 ಗಂಟೆಗೆ ಪುಸ್ತಕ ತಂದು ಕೊಟ್ಟಿದ್ದಾರೆ, 1 ಗಂಟೆಗೆ ಪುಸ್ತಕ ಓದಿ ಮುಗಿಸಿದ್ದೆ. ಸರಿ, ಇನ್ನೊಂದು 2-3 ಪುಸ್ತಕ ಈ ಥರದ್ದು ಸಿಕ್ಕಿದ್ರೆ ತೊಗೊಂಬ ಅಂತ ಹೇಳ್ತೀನಿ. ಸೊ ಇದೇ ಸಂಬಂಧಪಟ್ಟಾಗೆ ಇನ್ನೊಂದು 3-4 ಪುಸ್ತಕ ಬರುತ್ತೆ. ಆಸ್ಪತ್ರೆಯಲ್ಲಿದ್ದಂಥ ಒಂದು 5-6 ದಿನ ಹೆಚ್ಚು ಕಡಿಮೆ ಒಂದು 10-15 ಪುಸ್ತಕ ಓದಿ ಮುಗಿಸಿದ್ದೆ. ಸರಿ, ಅಲ್ಲಿದ್ದ ಡಾಕ್ಟ್ರುಗಳು ಮತ್ತು ವೈದ್ಯಕೀಯ ಸಿಬ್ಬಂದಿ ಏನಿದ್ದಾರೆ ಅವರೆಲ್ಲ, ಸರ್ ಯಾವುದು ಸರ್ ಪುಸ್ತಕ ಇಷ್ಟು ಚೆನ್ನಾಗಿದೆ ಅನಿಸುತ್ತೆ, ತುಂಬ ಆಸಕ್ತಿಯಿಂದ ಓದ್ತಾ ಇದ್ದೀರಾ ನೀವು. ಸರಿ, ಅವರು ಒಂದೆರಡು ಪುಸ್ತಕಗಳನ್ನ ಅಲ್ಲಿರೋರನ್ನು ಸಹಿತ ಓದಿ, ಸರ್ ತುಂಬ ಖುಷಿ ಆಯಿತು ಸರ್, ಇಷ್ಟು ಒಳ್ಳೆ ಪುಸ್ತಕ ಓದ್ತಾ ಇದ್ದೀರಾ ಅಂತ. ಏನಕ್ಕೆ ಹೇಳಿದ್ರೆ, ಅಕ್ಷರಗಳು ನಮಗೆ ನೀಡುವಂಥ ಮಾಹಿತಿ ಮತ್ತು ಜ್ಞಾನ ಆ ಒಂದು ಮಟ್ಟದಲ್ಲಿ ನಮ್ಮನ್ನು ಕಾಡುತ್ತೆ. ಅಂತಹದೇ ಆ ಪುಸ್ತಕಗಳ ಒಡೆಯ ಯಾರು, ಏನು ಮಾಡ್ತಾಯಿದ್ದಾರೆ, ಹೇಗೆ ಅನ್ನೋದನ್ನ ತಿಳ್ಕೊಳ್ಳುವಂಥ ಸಮಯ ಬಂದಿದೆ. ಇವ್ರನ್ನ ಸಂಪರ್ಕ ಮಾಡೋದಕ್ಕೆ ಬಹಳ ತಿಂಗಳಿಂದ ಒಂದು ರೀತಿ ಸಾಹಸ ಪಡ್ತಾ ಇದ್ದೆ. ಯಾಕೆಂದರೆ ಅವ್ರ ಊರಿನಲ್ಲಿರ್ತಾರೆ, ಸಕಲೇಶ್ಪುರದ ಹತ್ರ ಅಥವಾ ಬೆಂಗಳೂರಲ್ಲಿ ಇರ್ತಾರೆ. ಸಕಲೇಶ್ಪುರ ಮಳೆ ನೋಡ್ತಾ ಮಾಡೋದಾ, ಬೆಂಗಳೂರಲ್ಲಿ ಮಾಡೋದಾ, ಈ ಥರ ಜಿಜ್ಞಾಸೆ ಇತ್ತು. ಜೊತೆಗೆ ಸಮಯದ ಹೊಂದಾಣಿಕೆ ಆಗಿ ಬರ್ತಾ ಇರಲಿಲ್ಲ. ಇದೆಲ್ಲ ಕಾರಣಗಳಿಂದ ಇವತ್ತು ಆ ಒಂದು ಸುವರ್ಣ ಅವಕಾಶ ನಮಗೆ ಸಿಕ್ಕಿದೆ. ಬನ್ನಿ ಭೇಟಿಯಾಗೋಣ ಶ್ರೀಯುತ ಗಿರಿಮನೆ ಶ್ಯಾಮರಾವ್ ಅವ್ರನ್ನ. ಬಹಳ ಆತ್ಮೀಯತೆಯಿಂದ ಅವ್ರನ್ನ ಸ್ವಾಗತ ಮಾಡುವಂಥ ಸಮಯ. ಬನ್ನಿ ಹೋಗೋಣ ಅವ್ರ ಹತ್ರ. ಯಾವುದೇ ಒಂದು ಒಳ್ಳೆ ಮಾತಾಡಬೇಕಾದ್ರೆ ಸಿಹಿಯನ್ನು ಕೊಟ್ಟು ಮಾತಾಡುವಂಥ ಸಂಪ್ರದಾಯ ನಮ್ಮೆಲ್ಲರದು. ಆ ಮೈಸೂರಿನ ಸಂಪ್ರದಾಯನ ಪಾಲಿಸ್ಕೊಂಡು ಮೊದಲನೇದಾಗಿ ನಮ್ಮ ಒಂದು ಆತ್ಮೀಯ ಮಾತುಕತೆಗೆ ಸ್ವಾಗತ ಸರ್ ನಿಮಗೆ. ಹಾಗೆಯೇ ಈ ಒಂದು ದಿನನ ಸ್ಮರಣೀಕೃತ ಮಾಡಬೇಕಾಗಿದೆ. ಅಂದರೆ ಇದು ಶಾಶ್ವತವಾಗಿ ಒಂದು ನೆನಪಿನಲ್ಲಿ ಉಳಿಯಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ನೆನಪಿನ ಕಾಣಿಕೆ ಕೊಡುವಂಥ ಒಂದು ಸಂಪ್ರದಾಯನೂ ಸಹ ಇದೆ. ದಯಮಾಡಿ ಈ ಒಂದು ದಿನದ ತಮ್ಮ ಜೊತೆ ಮಾತುಕತೆಯ ಒಂದು ನೆನಪಿನಲ್ಲಿ ಈ ಒಂದು ಮೆಮೆಂಟೋವನ್ನು ತಗೊಳ್ಬೇಕಾಗಿ.
ಸರ್ ನಮಸ್ಕಾರ.
ನಮಸ್ಕಾರ.
ಪ್ರೀತಿಯ ಮಾತುಕತೆಗೆ ಆತ್ಮೀಯವಾದ ಸ್ವಾಗತ. ತುಂಬ ಸಂತೋಷ ಆಗ್ತದೆ ತಮ್ಮನ್ನು ಭೇಟಿ ಮಾಡೋದಕ್ಕೆ. ನಿಮ್ಮ ಪುಸ್ತಕಗಳ ಅಕ್ಷರಗಳು ಫಸ್ಟು ನಿಮಗಿಂತ ಮುಂಚೆ ಪರಿಚಯ ಆಗ್ತದೆ ನನಗೆ.
ಹ್ಞೂ.
ಅನಂತರ ತಮ್ಮ ಫೋನ್ ನಂಬರ್ನ ಪತ್ತೆ ಮಾಡಿ ಅನಂತರ ತಮ್ಮನ್ನು ಇದು ಮಾಡೋಂಥದ್ದಿದ್ದು. ಸಾಕಷ್ಟು ಸರಿ ನಾವು ಫೋನಲ್ಲಿ ಮಾತಾಡಿದ್ವಿ. ನಾನು ಬಹುಶಃ ಪುಸ್ತಕ ಓದಿದ್ದ ಒಂದು ವಾರಕ್ಕೇ ನೀವು ಫೋನ್ ಮಾಡಿದೆ, ಡಿಸ್ಚಾರ್ಜ್ ಆಗಿದ್ದ ದಿನವೇ. ಯಾಕೆಂದರೆ ಆ ರೀತಿಯ ಒಂದು ನೆಲೆಗಟ್ಟಿನ ಮಲೆನಾಡಿನ ಪ್ರತಿ ಹಳ್ಳಿಯ ವಿಚಾರಗಳನ್ನ, ಮಲೆನಾಡಿನ ಗ್ರಾಮೀಣ ಬದುಕಿನ ವಿಚಾರಗಳನ್ನ, ಜೊತೆಗೆ ಪಟ್ಟಣದಿಂದ ಮಲೆನಾಡಿಗೆ ಬಂದಾಗ ಏನೂ ಗೊತ್ತಿಲ್ಲದೆ ಒಂದು ಚಾರಣ ಹೋಗುವಂಥ ಸಾಹಸಗಳಿಗೆ ಕೈ ಹಾಕುವಂಥ ಮಕ್ಕಳ ವಿಚಾರಗಳನ್ನ ಬಹಳ ಕಣ್ಣಿಗೆ ಕಟ್ಟುವಂತೆ ಬಣ್ಣಿಸಿದ್ದೀರ. ಜೊತೆಗೆ ಭೂಮಿ ಸ್ವಾಧೀನ ಪಡಿಸ್ಕೊಳ್ಬೇಕಾದ್ರೆ ಸರ್ಕಾರಿ ಇಲಾಖೆಗಳು ಯಾವ ರೀತಿ ರೈತರಿಗೆ ಒಂದು ರೀತಿಯ ಅನುಭವ ಆಗುತ್ತೆ ಅನ್ನೋದು ಸಹಿತ ಇದಿದೆ. ನಾವು ಮೊದಲನೇ ಒಂದು ಇದಕ್ಕೆ ಬಂದಾಗ ನನಗೆ ತುಂಬ ಇಷ್ಟವಾಗಿದ್ದು ಮಲೆನಾಡಿನ ರೋಚಕ ಕಥೆಗಳು. ಸೊ ನಿಮಗೆ ಈ ರೀತಿಯ ಅನುಭವಗಳನ್ನ ಕಣ್ಣಿಗೆ ಕಟ್ಕೊಡ್ಬೇಕು ಅಂತ ಯಾವಾಗ ಅನ್ನಿಸ್ತು ಸರ್?
ಆ್ಯಕ್ಚುಲಿ ನಾನು ಇದಕ್ಕಿಂತ ಮೊದಲೇ ಬರಹ ಶುರು ಮಾಡಿದ್ದೆ.
ಹಾಂ
ಚಿಂತನೆಗಳು ಅಂತ ಹೇಳಿಬಿಟ್ಟು ಸ್ವಲ್ಪ ಬರೆದಿದ್ದೆ.
ಹಾಂ ಸರ್.
ಆಗ ಒಂದು ನೈನ್ತಲ್ಲೋ ಟೆಂತಲ್ಲೇನೋ ಓದ್ತಾ ಇದ್ದ ಒಂದು ಹುಡುಗಿ ಬಂದುಬಿಟ್ಟು ಪೂರ್ಣಚಂದ್ರ ತೇಜಸ್ವಿಯವ್ರದ್ದು ಒಂದು ಪರಿಸರದ ಕಥೆಗಳಲ್ಲಿ ಅದೊಂದು ಕಥೆನ ಪ್ರಬಂಧ ಮಾಡಿಕೊಡಿ ಅಂತೇಳಿ ಕೇಳಿದ್ಲು.
ಹ್ಞೂ
ಹಾಗೆ ಅವಳಿಗೆ ಮಾಡಿ ಕೊಟ್ಟೆ.
ಹ್ಞೂ
ಅದು ನನಗೆ ಅದಕ್ಕೆ ಫಸ್ಟ್ ಪ್ರೈಸ್ ಬಂತು. ನನಗೆ ಪುನಃ ಇನ್ನೊಂದು ಅದೇ ರೀತಿ ಬೇಕು ಅಂತ ಹೇಳಿದ್ಲು. ಮತ್ತು ನಾನು ಅವಳಿಗೆ ಹೇಳಿದೆ, ನೀನು ಮಾಡು, ನಾನು ಕರೆಕ್ಷನ್ ಮಾಡ್ತೀನಿ ಅಂಥೇಳಿ ಅವಳ ಕೈಲಿ ಮಾಡಿಸಿ ಕರೆಕ್ಷನ್ ಮಾಡಿಸಿದೆ.
ಹ್ಞೂ ಹ್ಞೂ
ಆಗ ನನಗಾಯಿತು, ಎಷ್ಟು ಸರಳವಾಗಿ ನಮ್ಮ ಮಲೆನಾಡಿನ ವಿಷಯಗಳನ್ನು ಕಣ್ಣಿಗೆ ಕಟ್ಟಿದ ಹಾಗೆ ಬರೆದಿದ್ದಾರಲ್ಲ, ಅದೆಲ್ಲ ನನ್ನ ಬದುಕಿನಲ್ಲಿ ನಡೆದಂತೆ.
ಹ್ಞೂ
ಹಾಗಿರ್ಬೇಕಾದ್ರೆ ನಾನು ಯಾಕೆ ಈ ರೀತಿ ಒಂದು ಬರಹವನ್ನು ಶುರು ಮಾಡಬಾರ್ದು ಅಂತ ಆಯಿತು.
ಹ್ಞೂ
ಹಾಗೆ ಮತ್ತು ನಾನು ಈ ಮಲೆನಾಡಿನ ರೋಚಕತೆಗಳು ಮೊದಲನೇ ಭಾಗವನ್ನು ಬರೆದಿದ್ದು.
ಹ್ಞೂ
ಬರೆದು ಬಿಟ್ಟು ತಗೊಂಡು ಹೋಗಿ ಸುಧಾ, ಆಗ ಎಡಿಟರಾಗಿ ನಮ್ಮ ನಾಗೇಶ್ ಹೆಗ್ಡೆಯವರಿದ್ದರು, ಅವರಿಗೆ ಕೊಟ್ಟೆ.
ಹೌದು ಹೌದು.
ಏನು ಕತೆ ಇದು ಅಂತ ಕೇಳಿದರು. ಹಳ್ಳಿದು, ನಾಡದ ಬದುಕಿಂದು ಅಂತಂದೆ. ಹಳ್ಳಿದು ಯಾರು ಓದ್ತಾರೆ ಈಗ ಅಂತಂದರು ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಸರ್ ನಿಮಗೆ ಟೈಮ್ ಆದರೆ ಓದಿ ಅಂತ ಹೇಳಿಬಿಟ್ಟು ಅಲ್ಲಿ ಇಟ್ಟುಬಿಟ್ಟು ಬಂದೆ.
ಹ್ಞೂ ಹ್ಞೂ ಹ್ಞೂ
ಒಂದೇ ವಾರದಲ್ಲಿ ಫೋನ್ ಮಾಡಿದರು, ಇಲ್ಲ 8 ಆರ್ಸ್ ಇಟ್ಟಿದ್ದೆ, ಅದನ್ನೆಲ್ಲ ಬಿಟ್ಟುಬಿಟ್ಟು ನಾನು ಈಗ ನಿಮ್ಮದೇ ಹಾಕ್ತಾಯಿದ್ದೀನಿ ಅಂಥೇಳಿ.
ಹ್ಞೂ ಹ್ಞೂ
ತುಂಬ ಖುಷಿಯಾಯಿತು ನನಗೆ ಅಂಥೇಳಿ.
ಹ್ಞೂ.
ಹಾಗೆ ನನ್ನ ಮೊದಲನೇ ಕೃತಿಯೇ ಇದರಲ್ಲಿ ಸುಧಾದಲ್ಲಿ ಧಾರಾವಾಹಿಯಾಗಿ ಬಂತು.
ಇಲ್ಲಿ ಪ್ರತಿ ಪುಸ್ತಕದಲ್ಲಿ ನಾವು ನೋಡ್ತೀವಿ, ನೀವು ಘಟನೆಗಳನ್ನ ವಿವರಿಸ್ಬೇಕಾದ್ರೆ ಹಲವಾರು ಪಾತ್ರಗಳು ಬರುತ್ತೆ. ಕೆಲವೊಂದು ನೈಜ ಪಾತ್ರಗಳನ್ನು ಇರುತ್ತೆ, ಕೆಲವೊಂದು ಕಾಲ್ಪನಿಕ ಪಾತ್ರಗಳನ್ನು ಇರುತ್ತೆ. ಒಂದು ವಿಚಾರನ ಮಂಡಿಸ್ಬೇಕಾದ್ರೆ ಇದೇ ರೀತಿಯ ಕಥೆಗಳನ್ನ ನಾನು ಹೇಳಬೇಕು ಅಂತ ಪೂರ್ವ ಸಿದ್ಧತೆ ಏನಾದ್ರು ಮಾಡ್ಕೊಳ್ತೀರಾ ಹೇಗೆ?
ಯಾವುದಕ್ಕೂ ಸ್ವಲ್ಪ ಸಿದ್ಧತೆ ಮಾಡಲೇಬೇಕಾಗುತ್ತೆ.
ಹ್ಞೂ.
ಆದರೆ ಈ ಘಟನೆಗಳದ್ದು ಇದರಲ್ಲಿ ಮಲೆನಾಡಿನ ರೋಚಕ ಕಥೆಗಳದ್ದು 19 ಬುಕ್ಸಿನ ಸರಣಿ ಅದು.
ಹೌದು ಹೌದು.
ಅದರಲ್ಲಿ 4 ಬುಕ್ಸನ್ನು ನಾನು ನಡೆದ ಘಟನೆಗಳದ್ದು ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನಡೆದ ಘಟನೆಗಳದ್ದು ಬರಿಬೇಕಾದ್ರೆ ನಿಮಗೆ ಹೆಚ್ಚಿಗೆ ಯೋಚನೆ ಮಾಡುವ ಅವಶ್ಯಕತೆ ಬರೋದಿಲ್ಲ.
ಹೌದು.
ಯಾಕೆಂತಂದರೆ ಅದು ಆಲ್ರೆಡಿ ನಡೆದು ಹೋಗಿರುತ್ತೆ, ಅದು ನಮ್ಮ ಮೆಮೊರಿಲಿರುತ್ತೆ.
ಹ್ಞೂ
ಅದನ್ನು ನೆನಪು ಮಾಡಿಕೊಂಡು ಮಾಡಿಕೊಂಡು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಬರೆದ್ರಾಯಿತು. ಮತ್ತು ನಿಮಗೆ ಅದರಲ್ಲಿ ಕಲ್ಪನೆಯ ಧಾರಾವಾಹಿಗಳು ಇದೆ.
ಹ್ಞೂ.
ಕಲ್ಪನೆಯ ಧಾರಾವಾಹಿಗಳು ಸುಧಾ, ತರಂಗ, ಮಂಗಳ, ಎಲ್ಲ ಕರ್ಮವೀರ, ಎಲ್ಲ ವೀಕ್ಲಿಗಳಲ್ಲೂ ಕೂಡ ನಾನು ಧಾರಾವಾಹಿಗಳನ್ನು ಬರೆದೆ. ಆಮೇಲೆ ಅದರಲ್ಲಿ ಕೆಲವು ನಿಮಗೆ ಕಲ್ಪನೆಯ ಧಾರಾವಾಹಿಗಳು, ಅದರಲ್ಲಿ ಕಲ್ಪನೆ ಅಂತಂದರೂ ಕೂಡ ನಿಮಗೆ ಅಲ್ಲಿನ ವಾಸ್ತವದ ಬದುಕಿನ ಜೊತೆಗೆ ಅಲ್ಲಿನ ಪ್ರಕೃತಿ ಇದು ಏನಿರುತ್ತೋ, ಈಗ ಕೆಲವು ಗುಡ್ಡ ಬೆಟ್ಟಗಳ ವರ್ಣನೆ ಎಲ್ಲ ಮಾಡಿದ್ದೀನಿ.
ಹೌದು
ಉದಾಹರಣೆಗೆ ನಿಮಗೆ ಅರಮನೆ ಗುಡ್ಡದ ಕರಾಳ ರಾತ್ರಿಗಳು ಅಂತೇಳಿ ಆ ಬುಕ್ಕಲ್ಲಿ ನಿಮಗೆ ಅಲ್ಲಿ ಆ ರೀತಿ ಒಂದು ಘಟನೆ ನಡೆದಿತ್ತು.
ಹೌದು ಹೌದು. ಹಾಂ.
ಯಾವಾಗ ಅಂತಂದರೆ ಈ ಒಂದು 20 ವರ್ಷ, 20-25 ವರ್ಷ ಆಯ್ತೇನೋ, ಒಂದು 3 ಜನ ಟ್ರೆಕ್ಕಿಂಗಿಗೆ ಹೋಗುವವರಿಗೆ ಟ್ರೈನಿಂಗ್ ಕೊಡುವವರು.
ಹ್ಞೂ. ಓಕೆ.
ಒಂದು 3 ಜನ ಅಲ್ಲಿ ಹೋಗಿ ಅರಮನೆ ಗುಡ್ಡ ಅಂತೇಳಿ ಹೇಳುವಲ್ಲಿ ಅಲ್ಲಿ ನೋಡಿಕೊಂಡು ಬರುವ ಅಂತ ಹೇಳಿಬಿಟ್ಟು ಹೈವೇಲಿ ಕಾರ್ ನಿಲ್ಲಿಸಿ ಹೋದರು. ಹೋದವರು ವಾಪಸ್ ಬರಲೇ ಇಲ್ಲ.
ಹ್ಞೂ ಹ್ಞೂ
ಅವ್ರನ್ನ ಹುಡುಕಿದರು, ಏನು ಮಾಡಿದರು, ಅವ್ರು ಸಿಕ್ಕಲಿಲ್ಲ.
ಹ್ಞೂ.
ಒಂದು ವರ್ಷ ಕಳೆದ ಮೇಲೆ ಅವರ ಐಡೆಂಟಿಟಿ ಕಾರ್ಡು, ಮೂಳೆ ಚಕ್ರ ಎಲ್ಲ ಇದೆಲ್ಲ ಸಿಕ್ಕಿತ್ತು.
ಹೌದು ಹೌದು. ಹ್ಞೂ
ಅವರು ಯಾವ ರೀತಿಯಲ್ಲಿ ಕಳೆದು ಹೋಗಿದ್ದಾರೆ ಅಂತ ಹೇಳುವಂಥ ಒಂದು ಚಿತ್ರಣ ನಿಮಗೆ ಬೇಕಲ್ಲ, ಯಾರಿಗೂ ಜಗತ್ತಿಗೆ ಗೊತ್ತಾಗಬೇಕಲ್ಲ.
ಹ್ಞೂ. ಹೌದು ಹೌದು ಹೌದು.
ಯಾಕೆಂದರೆ ಕೆಲವರು ತಿಳ್ಕೊಳ್ತಾರೆ ಏನೋ ಪ್ರಾಣಿಗಳು ತಿಂದಿರ್ಬೋದು. ಹಾಗೆ ಜೀವಂತ ಪ್ರಾಣಿಗಳು ತಿನ್ನೋದು ಕಮ್ಮಿ. ಯಾಕೆಂದರೆ ಅಲ್ಲಿ ಹುಲಿ ಸಿಂಹ ಇಲ್ಲ, ಹುಲಿ ಇದೆ ಈಚೆ ಕಡೆ ಬಿಸಿಲೆ ಘಾಟಿ ಇಂಥ ಜಾಗದಲ್ಲಿದೆ.
ಹ್ಞೂ ಹ್ಞೂ
ಅಲ್ಲಿ ಹಾಗಿದ್ದರೆ ಅವರು ಯಾವ ರೀತಿ ಸತ್ತಿರ್ಬೋದು ಅಂತಂದರೆ ಆಹಾರ ಇಲ್ಲದೆ ಹೊಟ್ಟೆಗೆ. ಯಾಕೆಂತಂದರೆ ಈಗ ಅಲ್ಲೇ ಹುಟ್ಟಿ ಬೆಳೆದವರಿಗಾದರೆ ನಿಮಗೆ ಆಹಾರ ಹೇಗೆ ಸಂಪಾದನೆ ಮಾಡಿಕೊಳ್ಬೋದು, ಕಾಡೊಳಗೆ ಏನು ತಿನ್ಬೋದು ಅಂತ ಹೇಳೋ ಒಂದು ಪಿಕ್ಚರ್ ಸಿಗುತ್ತೆ.
ಹ್ಞೂ.
ಆದರೆ ನಿಮಗೆ ಹೊರಗಿಂದ ಬಂದವರಿಗೆ ಸಿಕ್ಕೋದಿಲ್ಲ.
ನಿಜ.
ಹಾಗಾಗಿ 4 ಜನ ಸುಮ್ಮನೆ ಅಲ್ಲಿ ಮಲೆನಾಡು ನೋಡೋಕ್ಕೆ ಅಂತೇಳಿ ಹೋದವರು ಆ ಕಾಡೊಳಗೆ ತಪ್ಪಿಸಿಕೊಂಡಾಗ ಅವರು ಯಾವ ರೀತಿ ಕಷ್ಟವನ್ನು ಅನುಭವಿಸ್ತಾರೆ ಅದೇ ಅರಮನೆ ಗುಡ್ಡ ಸುತ್ತಮುತ್ತ. ಯಾಕೆಂದರೆ ನಾನು ಅಲ್ಲೆಲ್ಲ ಹೋಗಿ ಅನುಭವ ಇದೆ ನನಗೆ, ಅಲ್ಲಿ ರಾತ್ರಿ ಕಳೆದು ಅನುಭವ ಇದೆ. ನಾನು ಒಂದು ದಿವಸ
ಹ್ಞೂ.
ಅಲ್ಲಿ ಉಳ್ಕೊಂಡಿದ್ವಿ.
ಸಿಕ್ಕಾಕೊಂಡು ಕಳೆದಿದ್ದೇನೆ ಅಲ್ಲಿ.
ಹಾಂ ಹಾಂ.
ಹಾಗಾದಾಗ ಆದರೆ ನನಗಾದರೆ ಆ ಅನುಭವ ಇತ್ತು. ನಾ ಹಳ್ಳಿಯಲ್ಲೇ ನಾನು ಹುಟ್ಟಿ ಬೆಳೆದಿದ್ದರಿಂದ ನನಗೆ ಕಾಡಿನ ಅನುಭವ ಇತ್ತು, ನನಗೆ ಅಷ್ಟು ಕಷ್ಟ ಅಂತ ಆಗಲಿಲ್ಲ. ಆದರೆ ಅದಿಲ್ಲದೇ ಇರೋರು ಯಾವ ರೀತಿ ಅಲ್ಲಿ ಕಷ್ಟಪಡ್ತಾರೆ, ಯಾವ ರೀತಿ ಒದ್ದಾಡ್ತಾರೆ ಅಂತ ಹೇಳೋದನ್ನು ಒಂದು ಚಿತ್ರಣ ಕೊಡಬೇಕಿತ್ತು. ಅದು ಅರಮನೆ ಗುಡ್ಡದ ಕರಾಳ ರಾತ್ರಿಗಳಲ್ಲಿ ಕೊಟ್ಟೆ.
ಪಟ್ಟಣದಿಂದ ಬರುವಂಥ ಎಷ್ಟೋ ಮಕ್ಕಳುಗಳು ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಅಥವಾ ಓವರ್ ಕಾನ್ಫಿಡೆನ್ಸ್ ಅಂತ ಬೇಕಾದ್ರೆ ಹೇಳ್ಕೊಬೋದು.
ಹ್ಞೂ
ನಾನು ಹಿಮಾಲಯನ್ ಟ್ರೆಕ್ಕಿಂಗ್ ಮಾಡಿದ್ದೀನಿ, ನಾನು ಸುತ್ತಮುತ್ತ ತುಂಬ ಕಡೆ ನಾನು ಟ್ರೆಕ್ಕಿಂಗ್ ಹೋಗಿದ್ದೀನಿ, ಕುಮಾರ ಪರ್ವತ ಟ್ರೆಕ್ಕಿಂಗ್ ಮಾಡಿದ್ದೀನಿ, ಅಲ್ಲೋಗಿದ್ದೀನಿ ಇಲ್ಲೋಗಿದ್ದೀನಿ, ಇದ್ಯಾವ ಮಹಾ ಅನ್ನೋದೊಂದು ಇದಿರುತ್ತೆ.
ಹ್ಞೂ ಹಾಂ ಹಾಂ
ನಿಮ್ಮ ಅನುಭವದಲ್ಲಿ ಈ ತರಹದ ಒಂದು ಮಕ್ಕಳಿಗೆ, ಯಾಕೆಂದರೆ ಬಹುಶಃ ಅಲ್ಲಿ ಹೇಳಿದ್ರು ಕೇಳಿದ್ರಂಥ ಮನಸ್ಥಿತಿ ರೀಚ್ ಆಗಿಬಿಟ್ಟಿರ್ತಾರೆ, ಯಾಕೆಂದ್ರೆ ನಾನು ತುಂಬ ಟ್ರೆಕ್ಕಿಂಗ್ ಮಾಡಿಬಿಟ್ಟಿದ್ದೀನಿ, ನನಗೆ ಇದು ಯಾವುದೂ ಲೆಕ್ಕ ಇಲ್ಲ ಅಂತ.
ಹ್ಞೂ ಹಾಂ ಹಾಂ.
ಪ್ರಕೃತಿ ಮುಂದೆ ಈ ರೀತಿ ಸಾಹಸ ಎಷ್ಟು ರೀತಿಯ ಇದು, ಇದ್ರ ಬಗ್ಗೆ ತಮ್ಮ ಅನುಭವ ಹೇಗಿರುತ್ತೆ ಸರ್?
ಬಯಲುಸೀಮೆಯಲ್ಲಿರುವ ಗುಡ್ಡ ಹತ್ತದೇ ಬೇರೆ, ಅದರಲ್ಲೂ ಈಗ ಪಶ್ಚಿಮ ಘಟ್ಟದ ಬಾರ್ಡರಲ್ಲಿ ಅರೆಮಲೆನಾಡು ಅಂತೇಳಿ ಅಲ್ಲಿ ಎಲ್ಲ ಹೋಗೋದು ಕೂಡ ಬೇರೆ.
ಹ್ಞೂ. ಹೌದು.
ಆದರೆ ನಿಮಗೆ ಪಶ್ಚಿಮ ಘಟ್ಟದ ಮಧ್ಯಭಾಗದಲ್ಲಿ ಅಂದರೆ ಈಗ ಅರಮನೆ ಗುಡ್ಡ ಇರುವಂಥ ಜೇನುಕಲ್ಲು ಬೆಟ್ಟ, ಅರಮನೆ ಗುಡ್ಡ ಅಂತೆಲ್ಲ ಇರುತ್ತೆ.
ಹ್ಞೂ.
ಅಂಥ ಜಾಗದಲ್ಲಿ ಟ್ರೆಕ್ಕಿಂಗ್ ಮಾಡಬೇಕು ಅಂತಂದರೆ ಆ ಏರಿಯಾದ ಪರಿಚಯ ಚೆನ್ನಾಗಿರಲೇಬೇಕು.
ಹೌದು ಹೌದು.
ಇಲ್ಲ ಅಂತಂದರೆ ನಿಮಗೆ ಕಾಡೊಳಗೆ ಒಂದು ಸತಿ ಹೋದರೆ ಹೊರಗೆ ಬರೋದಕ್ಕೆ ಆಗೋದಿಲ್ಲ ಇವತ್ತಿಗೂ ಕೂಡ.
ಹ್ಞೂ
ಯಾಕೆಂತಂದರೆ ಒಂದೋ ಇಂಟರ್ನೆಟ್ಟು ಈಗ ಇತ್ತೀಚೆಗೆ ಕೆಲವು ಕಡೆಯೆಲ್ಲ ಅದು ಕೆಲವು ಗುಂಡಿ ಇರುವಂಥ ಜಾಗದಲ್ಲೆಲ್ಲ ಈಗಲೂ ಕ್ಯಾಚ್ ಆಗೋದಿಲ್ಲ. ಹಾಗಾಗಿ ನಿಮಗೆ ಅಲ್ಲಿನ ಸ್ಥಳ ಪರಿಚಯ ಇಲ್ಲದೆ ಹೋದರೆ ಅಲ್ಲಿಂದ ಹೊರಗೆ ಬರೋದು ಕಷ್ಟ. ಮತ್ತು ಅಷ್ಟೇ ಅಲ್ಲ, ಹೊಟ್ಟೆಗೆ ಈಗೆಲ್ಲ ನೀವು ಎಲ್ಲ ಪ್ಯಾಕ್ ರೆಡಿ ಮಾಡಿಕೊಂಡು ಹೋದರೆ ಒಂದು ವಾರಕ್ಕಾಗುವಷ್ಟು ನಾನು ತಗೊಂಡು ಹೋಗ್ತೀನಿ ಅಂತೆಲ್ಲ ಆದರೆ ತೊಂದರೆ ಇಲ್ಲ. ಇಲ್ಲದೆ ಹೋಗಿ ಗುಡ್ಡ ಹತ್ತಿ ಬಂದು ಬಿಡ್ಬೋದು ಅಂಥೇಳಿ ಸುಲಭದಲ್ಲಿ ಮಾಡೋದಕ್ಕೆ ಹೋದರೆ ಅದಾಗೋದಿಲ್ಲ. ಅದರಲ್ಲೂ ಮಳೆಗಾಲದಲ್ಲಾದರೆ ಇನ್ನೂ ಕಷ್ಟ.
ಹ್ಞೂ
ಯಾಕೆ ಅಂತಂದರೆ ಅದು ಒಂದನೇದಾಗಿ ಆನೆಗಳಿರೋ ಪ್ರದೇಶ, ಅದು ಆನೆಗಳ ಹಿಂಡೇ ಇರುತ್ತೆ.
ಹ್ಞೂ
ಅರಮನೆ ಗುಡ್ಡ ಸುತ್ತಮುತ್ತ ಎಷ್ಟು 50, 100, 150, 200ರವರೆಗೂ ಆನೆಗಳ ಹಿಂಡೆ ಇರುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ.
ಒಂದು ಆನೆ ಕಂಡರೆ ಸಾಕು, ಭಯ ಬಿದ್ದು ಹೋಗ್ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ
ಮತ್ತು ರಾತ್ರಿ ಹೊತ್ತು ಹಾವುಗಳು, ಅದೆಲ್ಲ ಅಪಾಯದ್ದೇ ಏನೇ ಮಾಡಿ ಹೇಳಿದರೂ ಕೂಡ. ಯಾಕೆಂತಂದರೆ ಎಲ್ಲಿರುತ್ತೆ ಅಂತ ಗೊತ್ತಿಲ್ಲ. ಈಗ ಅನುಭವಿಸ್ತಾ ಇರುವವರಿಗೆ ಅದೇ ರಾತ್ರಿ ಒಂದು ಕೈಯಲ್ಲಿ ಒಂದು ಕೋಲು ಹಿಡ್ಕೊಂಡು ಹೀಗೆ ಕೋಲು ತಟ್ಟಿಕೊಂಡು ಹೋದರೆ ಸಾಕು, ಆ ಹಾವುಗಳೆಲ್ಲ ದೂರ ಹೋಗ್ಬಿಡುತ್ತೆ, ಹತ್ತಿರ ಬರೋದೇ ಇಲ್ಲ.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಈಗ ಆನೆಗಳು ಅಷ್ಟೇ, ಆನೆಗಳು ಎದುರು ಬಂದರೂ ಕೂಡ ಆ ಆನೆಗಳು ಬಿಹೇವಿಯರ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಿದ್ದ ಮನುಷ್ಯನಿಗೆ ಆನೆ ಹಿಂಡು ಪಕ್ಕದಲ್ಲಾಗೆ ಹೋಗ್ತಾನೆ ಅವನು, ಅವನಿಗೇನೂ ಆಗೋದಿಲ್ಲ.
ಹ್ಞೂ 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 ಹ್ಞೂ.
ಮತ್ತು ಆನೆಗಳು ಯಾವಾಗ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ ಅದೆಲ್ಲ ಗೊತ್ತಿರಬೇಕು.
ಹೌದು.
ಹಾಗಿದ್ದರೆ ಏನೂ ತೊಂದರೆ ಆಗೋದಿಲ್ಲ. ಅಲ್ಲಿನ ಅನುಭವ ಇರುವವರಿಗೆ ಅದು ಯಾವುದೂ ದೊಡ್ಡ ಕಷ್ಟ ಆಗೋದಿಲ್ಲ. ಆದರೆ ಅನುಭವ ಇಲ್ಲದೇ ಇರುವವರಿಗೆ ಅರಮನೆ ಗುಡ್ಡದಂಥ ಕಾಡಿಗೆ ಹೋಗಬೇಕಾದ್ರೆ ಪರಿಚಯದವರ ಜೊತೆಗೆ ಬೇಕೇ ಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತ ಹೇಳೋದನ್ನೇ ನಾನು ಅದರಲ್ಲಿ ಬರೆದಿದ್ದು.
ಇಲ್ಲ, ಬಹಳ ಕಣ್ಣಿಗೆ ಕಟ್ಟದಾಗಿದೆ. ಯಾಕೆಂದರೆ ಸಾಮಾನ್ಯ ನಾನು ಟ್ರೆಕ್ಕಿಂಗ್ಗೆ ಕೆಲವೊಂದು ಸರಿ ಹೋದಾಗ ನಾನು ಅನುಭವಿಸಿರೋಂಥ ಘಟನೆ ಅಥವಾ ಕಣ್ಣಾರ ಕಂಡಿರುವಂಥ ಘಟನೆ ನಮ್ಮ ಕಣ್ಣು ಮುಂದೆ ಬರ್ತಾ ಇರುತ್ತೆ.
ಅಲ್ಲಿ ಬರೀ ಟ್ರೆಕ್ಕಿಂಗಿಗೆ ಹೋಗೋದು ಅಂತ ಹೇಳ್ಕೊಂಡಲ್ಲ, ಅಂದರೆ ಪ್ರಕೃತಿ ಅಂದರೆ ಏನು, ಅಲ್ಲಿ ಎಷ್ಟು ರೋಚಕತೆ ಇದೆ, ಅಲ್ಲಿನ ಪ್ರಾಣಿ ಬದುಕು ಯಾವ ರೀತಿ ಇದೆ, ಇದೆಲ್ಲವೂ ನಮಗೆ ತಿಳಿಬೇಕು.
ಹ್ಞೂ
ಯಾಕೆಂತಂದರೆ ಈಗ ಒಂದು 18ನೇದು ಕೃತಿ ಒಂದು ಬರೆದಿದ್ದೇನೆ, ಕಾಡಿನ ನ್ಯಾಯ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮನುಷ್ಯರೇ ಇಲ್ಲ, ಬರೀ ಪ್ರಾಣಿಗಳೇ.
ಹ್ಞೂ
ಬರೀ ಆ ಪ್ರಾಣಿಗಳ ಬದುಕೇ ನಿಮಗೆ ಥ್ರಿಲ್ಲರ್ ಪತ್ತೇದಾರಿ ಟೈಪು ಓದಿಸಿಕೊಂಡು ಹೋಗುತ್ತೆ. ಯಾಕೆ ಅಂತಂದರೆ ಅಷ್ಟು ರೋಚಕ ಸಂಗತಿಗಳಿದೆ. ಒಂದು ಇರುವೆ ಇರ್ಬೋದು, ನೆಲದೊಳಗೆ ಅವು ಅರಮನೆ ಹಾಗೆ ಗೂಡು ಕಟ್ಟಿ ಅಲ್ಲಿ ವಾಸ ಮಾಡುತ್ತೆ. ಮನುಷ್ಯರು ಮಾಡಿದ ಹಾಗೆ ಮನುಷ್ಯರನ್ನ ಫೈಟಿಂಗ್ ಮಾಡಿಬಿಟ್ಟು ಇರುವೆಗಳು ಇದರ ಜೊತೆಗೆ ಬೇರೆಯವ್ರನ್ನ ಗುಲಾಮರನ್ನಾಗಿ ಕೆಲಸಕ್ಕಿಟ್ಕೊಳ್ಳುತ್ತೆ.
ಹ್ಞೂ
ಇಂಥ ಕೆಲವು ವಿಚಿತ್ರಗಳಲ್ಲಿ ನಮಗೆ ಅವೆಲ್ಲ ಓ ಪ್ರಾಣಿಗಳ ಬದುಕಲ್ಲಿ ಇಷ್ಟೊಂದಿದೆಯಾ, ನಾನು ಗೂಗಲ್ನ ಸಹಾಯ ಕೂಡ ತಗೊಂಡೆ ಕೆಲವು ಪ್ರಾಣಿಗಳ ವಿಷಯ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಕಂಡಿದ್ದೇ ಅಲ್ಲಿತ್ತು, ನನಗೆ ಭಾಳಷ್ಟು ಗೊತ್ತಿತ್ತು. ಆದರೂ ಕೆಲವು ನನಗೆ ಗೊತ್ತಿಲ್ಲದ ವಿಷಯಗಳೆಲ್ಲ ಈಗಿನ ಗೂಗಲಲ್ಲಿ ಕೂಡ ಸಿಕ್ತು.
ಹ್ಞೂ
ಅದಕ್ಕೆ ಎಲ್ಲ ಜನಗಳಿಗೆ ಅದರ ಒಂದು ಸತಿ ಅವರ ಗಮನಕ್ಕೂ ಬರಲಿ. ಒಂದು ಮಲೆನಾಡು ಅಂದರೆ ಏನು, ಅಲ್ಲಿನ ಪ್ರಕೃತಿ ಅಂದರೆ ಏನು, ಬರೀ ಮಳೆ ಚಳಿ ಮಂಜು ಮಾತ್ರವೂ ಅಲ್ಲ, ಅಲ್ಲಿನ ಬದುಕು ಎಷ್ಟು ವೈವಿಧ್ಯದಿಂದ ಕೂಡಿರುತ್ತೆ, ಎಲ್ಲದರ ಬಗ್ಗೆಯೂ ನಾನು ಒಂದೊಂದು ಬುಕ್ಕಲ್ಲಿ ಒಂದೊಂದು ವಿಷಯ ತಗೊಂಡಿದ್ದೀನಿ. ಈಗ ನಿಮಗೆ ಒಂದು ಜೇನುಕಲ್ಲಿನ ರಹಸ್ಯ ಕಣಿವೆ ಅಂತ ಒಂದು ಬುಕ್ಕಲ್ಲಿ, ಅದರಲ್ಲಿ ನಿಮಗೆ ಇದು ಮಾತ್ರ ಅಲ್ಲ, ಯಾವುದು ಕಾದಂಬರಿ ಮಾತ್ರ ಅಲ್ಲ ಇದು, ಇದರಲ್ಲಿ ಜೇನುಹುಳುಗಳ ಬದುಕಲ್ಲಿ ಎಷ್ಟು ರೋಚಕತೆ ಇದೆ.
ಹ್ಞೂ ಹೌದು. ಹ್ಞೂ ಹಾಂ ಹ್ಞೂ
ನಾವು ಹೇಳ್ತೇವೆ ನಾವು ಎಲ್ಲ ತಿಳಿದವರು ಅಂತ ಹೇಳಿಬಿಟ್ಟು, ಆ ಜೇನುಹುಳುಗಳು ಕಟ್ಟುವ ಒಂದು ಗೂಡಿರುತ್ತಲ್ಲ, ಆ ರೀತಿ ಯಾವ ಎಂಜಿನಿಯರಿಗೂ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ ಕೈಯಲ್ಲಿ, ಇದರಲ್ಲಿ ಅದನ್ನು ಎಲ್ಲ ಇನ್ಸ್ಟ್ರುಮೆಂಟ್ಸ್ ಎಲ್ಲ ಇಲ್ಲದೆ ಅವು ಬರೀ ಬಾಯಲ್ಲಿ ಕೈಯಲ್ಲಿ ಅವು ಆ ರೀತಿಯ ಗೂಡುಗಳು ಮಾಡುತ್ತೆ.
ಹೌದು. ಹ್ಞೂ ಹ್ಞೂ
ಆರು ಮೂಲೆ ಗೂಡುಗಳು, ಅದರಲ್ಲಿ ಅದು ಜೇನು ಸ್ಟಾಕ್ ಇಡುತ್ತೆ. ಅದೆಲ್ಲ ಅದರ ಒಳಗೆ ನೀವು ಹೋಗ್ತಾ ಹೋಗ್ತಾ ಒಂದೊಂದು ಪ್ರಾಣಿಗಳ ಬದುಕಿನ ಒಳಗೆ ನೀವು ಹೋಗ್ತಾ, ಅಯ್ಯೋ ಇಷ್ಟು ಅದ್ಭುತವಾಗಿದೆಯಾ ಅಂತ ಹೇಳುವಂಥ ವಿಚಾರ ನಮಗೆ ಸಿಗುತ್ತೆ. ಅದಕ್ಕೆ ಬೇಕಾಗಿ ಒಂದೊಂದು ಕಾದಂಬರಿಯಲ್ಲಿ ಒಂದೊಂದು ವಿಷಯ.
ಹೌದು. ಹ್ಞೂ ಹ್ಞೂ
ಈ ಒಂದು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಅಂತ ಹೇಳಿ ಬರೆದಿದ್ದೇನೆ.
ಹೌದು.
ಇದರಲ್ಲಿ ನಿಮಗೆ ಈ ಪಶ್ಚಿಮ ಘಟ್ಟದ ಮಧ್ಯಭಾಗದಲ್ಲಿ ಒಂದು ಡ್ಯಾಮ್ ಕಟ್ಟಿದರೆ ಏನಾಗುತ್ತೆ?
ಹ್ಞೂ
ಕಟ್ಟಬಾರದು ಅಂತಲ್ಲ, ಆದರೆ ಕಟ್ಟಬಾರದಲ್ಲಿ ಕಟ್ಟಬಾರದು.
ಹೌದು. ಹ್ಞೂ
ಯಾಕೆಂತಂದರೆ ಈಗ ಅಲ್ಲಿ ಎತ್ತಿನಹಳ್ಳ ಪ್ರಾಜೆಕ್ಟ್ ಅಂತ ಮಾಡಿದ್ದಾರೆ.
ಹೌದು.
ಆ ಎತ್ತಿನಹಳ್ಳ ಪ್ರಾಜೆಕ್ಟು ಅಲ್ಲಿ ಬೇಡ ಆಗಿತ್ತು.
ಹ್ಞೂ
ಅದರಿಂದ ಇಲ್ಲಿ ಬಯಲುಸೀಮೆಗೆ ನೀರು ತರೋದು ತುಂಬ ಕಷ್ಟ ಇದೆ, ಅಷ್ಟು ಸುಲಭದ್ದಲ್ಲ ಅದು.
ಹ್ಞೂ ಹ್ಞೂ
ಅದರ ಅವೈಜ್ಞಾನಿಕ ಅದು. ಯಾಕೆ ಅವೈಜ್ಞಾನಿಕ ಅಂತಂದರೆ, ಅಲ್ಲಿ ನಿಮಗೆ 10-10 20-20 ಅಡಿ ಪೈಪ್ಗಳನ್ನೆಲ್ಲ ಹಾಕಿದ್ದಾರೆ. ಆ ಮಲೆನಾಡು ಅಂದರೆ ಏನು, ಅಲ್ಲಿನ ಮಣ್ಣಿನ ಗುಣ ಯಾವ ರೀತಿ ಇದೆ ಅಂತೇಳಿ ಗೊತ್ತಿದ್ದರೆ ಆ ರೀತಿ 20 ಅಡಿ ಪೈಪ್ ಹಾಕಿ ಅವ್ರು ತರ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೋ ಈಗಿನ ಫೈಬರ್ ಪೈಪ್ಗಳು ಅಥವಾ ಇಂಥದ್ದೇನಿರುತ್ತೆ, ಒಂದು 20-25 ಅಡಿ ಉದ್ದದ್ದು, ಅದಕ್ಕೆ ಲಾಕ್ ಸಿಸ್ಟಮ್ ಎಲ್ಲ ಗಟ್ಟಿಯಾಗಿದ್ದು ಆದರೆ ಪರವಾಗಿಲ್ಲ.
ಹೌದು.
ಇದು ಮಣ್ಣು ಕುಸಿತಾ ಇರುತ್ತೆ.
ಹ್ಞೂ
ಮಣ್ಣು ಹೊಸದಾಗಿ ನೀವು ಮಣ್ಣು ತೆಗೆದು ಅಲ್ಲಿ ಪೈಪ್ ಹಾಕಬೇಕು.
ಹ್ಞೂ
ಆ ಜಾಗದಲ್ಲಿ ನೀವು ಹಾಗೆ 10 ಅಡಿ ಪೈಪು ಅಲ್ಲಿ ಅಂಥ ಜಾಗದಲ್ಲಿ ಹಾಕಿದರೆ ಒಂದಡಿ ಅರ್ಧ ಅಡಿ ಅದು ಮಣ್ಣು ಕುಸಿದು ವ್ಯತ್ಯಾಸ ಆದರೆ ಸಾಕು, ಆ ಪೈಪ್ ಕಿತ್ತೋಗುತ್ತೆ.
ಹಾಂ ಹಾಂ.
ಒಂದು ಸತಿ ಪೈಪ್ ಕಿತ್ತೋದರೆ ಅದರ ನೀರದಲ್ಲಿ ಸ್ಟಾಕ್ ಇದೆ ಅಂತಂದರೆ ಅದು ಎಷ್ಟೆತ್ತರ ಹಾರಬೋದು ಅಂತ ಹೇಳುವ ಕಲ್ಪನೆ ಸಾಮಾನ್ಯ ಮನುಷ್ಯರಿಗಿಲ್ಲ.
ಜೊತೆಗೆ ಅದು
200 ಅಡಿ ಮೇಲಕ್ಕೆ ಹಾರುತ್ತೆ ನೀರು
ಹ್ಞೂ ಜೊತೆಗೆ ಅದರಿಂದ ಆಗುವಂಥ ಅನಾಹುತನೂ ಜಾಸ್ತಿನೇ ಇರುತ್ತೆ.
ಖಂಡಿತವಾಗಿ. ಯಾಕೆಂತಂದರೆ ಒಂದು ಆ ಪಶ್ಚಿಮ ಘಟ್ಟದಲ್ಲಿ ಕಟ್ಟೋದೇ ಅಲ್ಲ ಡ್ಯಾಮ್ಗಳನ್ನು, ಅಲ್ಲಿನ ಪ್ರಕೃತಿಗೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಮನುಷ್ಯ ಹೋದಲ್ಲಿ ಎಲ್ಲ ಹಾಳೆ, ಆ ಮನುಷ್ಯ ಅಲ್ಲಿಗೆ ಹೋಗ್ತಾನೆ ಅಂತ ಲೆಕ್ಕ, ಅಲ್ಲಿ ಡ್ಯಾಮ್ ಮಾಡಿದೆ ಅಂತಂದರೆ ಅಲ್ಲಿನ ಪ್ರಾಣಿಗಳ ಬದುಕು ಎಲ್ಲದಕ್ಕೂ ತೊಂದರೆ ಆಗುತ್ತೆ.
ಹ್ಞೂ
ಈಗ ಆನೆಗಳು ಯಾಕೆ ಊರಿಗೆ ಬರ್ತಾ ಇದೆ? ಅಲ್ಲಲ್ಲಲ್ಲಲ್ಲಿ ನಾವು ಈ ಡ್ಯಾಮ್ಗಳು ರಸ್ತೆಗಳು ಮಾಡಿದ್ದೀವಿ. ರಸ್ತೆಗಳನ್ನು ಮಾಡಬಾರ್ದು ಅಂತಲ್ಲ, ದೂರ ದೂರದಲ್ಲಿ ಒಂದೊಂದು ರಸ್ತೆ ಮಾಡಿ ಅವೇ ಸುಸ್ಥಿತಿಲಿರುವ ಹಾಗೆ ನೋಡಿಕೊಂಡು ನಿಮಗೆ ಎಷ್ಟು ವೆಹಿಕಲ್ ಬೇಕಾದ್ರೆ ಅದರಲ್ಲಿ ಹೋಗಲಿ, ತೊಂದರೆ ಇಲ್ಲ.
ಹ್ಞೂ
ನೀವು ಅಲ್ಲಲ್ಲಲ್ಲಲ್ಲಿ ಮಾಡಬಾರ್ದು.
ಹ್ಞೂ
ಈ ಡ್ಯಾಮ್ಗಳನ್ನು ಅಷ್ಟೇ, ಅಲ್ಲಿ ಮಾಡೋದ್ರ ಬದಲು ನೀವು ಸ್ವಲ್ಪ ಈಚೆ ಮಾಡಿ, ಅದು ದೊಡ್ಡ ದೊಡ್ಡ ಡ್ಯಾಮ್ಗಳಲ್ಲ, ಸಣ್ಣ ಸಣ್ಣ ಡ್ಯಾಮ್ಗಳನ್ನ ಮಾಡಿ ನೀವು ಮಾಡಿದರೆ ಪ್ರಕೃತಿಗೆ ಅಷ್ಟು ದೊಡ್ಡ ತೊಂದರೆ ಆಗೋದಿಲ್ಲ. ನಾವು ಯಾವುದೇ ಆಗಲಿ ಬ್ಯಾಲೆನ್ಸ್ ಅಂತೇಳಿ ಒಂದು ಮಾಡಬೇಕಾಗುತ್ತೆ.
ಹೌದು
ಆ ಬ್ಯಾಲೆನ್ಸ್ ಅಂದರೆ ಏನು ಅಂತೇಳಿ ನೀವು ಒಂದು ಸಣ್ಣ ವಿಚಾರ ನಾನು ಹೇಳ್ತೀನಿ. ಜಾಸ್ತಿ ತಿನ್ನಿ, ಸಮಸ್ಯೆ ಶುರುವಾಗುತ್ತೆ.
ಹೌದು.
ಕಮ್ಮಿ ತಿನ್ನಿ, ಸಮಸ್ಯೆ ಶುರುವಾಗುತ್ತೆ.
ಹ್ಞೂ
ಜಾಸ್ತಿ ಮಾತಾಡಿ, ಸಮಸ್ಯೆ ಶುರುವಾಗುತ್ತೆ.
ನಿಜ.
ಕಮ್ಮಿ ಮಾತಾಡಿ.
ಹ್ಞೂ
ನೀವು ಯಾವುದನ್ನು ಜಾಸ್ತಿ ಮಾಡ್ತೀರಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಓಕೆ.
ಯಾವುದನ್ನು ನೀವು ಕಮ್ಮಿ ಮಾಡ್ತೀರಿ ಅದು ಸಮಸ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ
ನೀವು ಬ್ಯಾಲೆನ್ಸ್ ಅಂತೇಳಿ ನೀವು ಯಾವ ಇಡೀ ಬದುಕು ಸುಖ ಅಂತೇಳಿ ಅನಿಸೋದು ನಿಮಗೆ ಈ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಿದರೆ, ಅಂದರೆ ಸಮತೋಲನದಲ್ಲಿ ಸುಖವಿದೆ ಅಂತ ಹೇಳೋದು ಅದು ಒಂದು ಜಗತ್ತಿನ ನಿಯಮ ಅಂತ ನಾವು ಕನ್ಸಿಡರ್ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ
ಅಷ್ಟು ಇದು ಸಂಗತಿಗಳಿದೆ ಅದರಲ್ಲಿ. ಹಾಗಾಗಿ ಡ್ಯಾಮ್ ಕಟ್ಟಬೇಕಾದರೂ ಅಷ್ಟೇ, ನೀವು ಬ್ಯಾಲೆನ್ಸ್ ಮಾಡಬೇಕು, ಎಲ್ಲಿ ಕಟ್ಟಬೇಕು, ಎಷ್ಟು ಕಟ್ಟಬೇಕು ಅಂತೇಳಿ. ಅಂಥ ವಿಚಾರಗಳನ್ನೆಲ್ಲ ನಾನು ಒಂದೊಂದು ಬುಕ್ಸ್ಗಳಲ್ಲಿ ಕೂಡ ತಗೊಂಡಿದ್ದೇನೆ.
ಸೊ ಇಲ್ಲೊಂದು ಬರುತ್ತೆ, ಒಂದು ಆನೆನ ಪ್ರಮುಖವಾಗಿಟ್ಕೊಂಡು ಒಂದು ಆನೆಯ ಸುತ್ತ ಅಂತ ಬರೀತೀರ. ಬಹುಶಃ ಇದೆ ನನಗೆ ಈ ಆನೆಯ ಸುತ್ತ ಅಂತ ನೀವು ಬರೆದಾಗ ನನಗೆ ತುಂಬ ನೆನಪಾಗಿ ಕಾಡ್ತಾ ಇದ್ದಿದ್ದು ಆಲೂರು ಸುತ್ತಮುತ್ತ ಇದ್ದಂಥ ಆನೆಗಳ ಕಾಟ.
ಹಾಂ ಹ್ಞೂ
ಬಹುಶಃ ಹಾಸನ ಜಿಲ್ಲೆಯಲ್ಲಿ ಆನೆಗಳು ಜಾಸ್ತಿ ಕಾಟ ಕೊಟ್ಟ ಯಾವ್ದಾದ್ರು ಅಂತ ತಾಲೂಕಂತ ನಮ್ಗೆ ಕಂಡು ಬಂದರೆ ಅದು ಆಲೂರು ಅಂತ ಒಂದು ಬರ್ತಾಯಿತ್ತು. ಯಾಕೆಂದರೆ ಅಲ್ಲಿದ್ದಂಥ ಕೆಲವು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸು ಅದೇ ಮಾತು ಹೇಳ್ತಾಯಿದ್ರು.
ಹಾಂ
ಸೊ ಇದ್ರ ವಿಶೇಷ ಏನು ಸರ್, ಇದು ಒಂದು ಆನೆಯ ಸುತ್ತ ಇದು?
ಅಂದರೆ ಮುಖ್ಯವಾಗಿ ಆನೆಗಳು ಯಾಕೆ ಊರಿಗೆ ಬರುತ್ತೆ ಮತ್ತು ಯಾವ ಆನೆ ಯಾವ ಪ್ರಾಣಿಗಳು ನಮಗೆ ಹಾನಿ ಮಾಡುತ್ತೆ ಅಂತ. ಕೆಲವು ಆಲೂರು ಹತ್ತಿರ ಡ್ಯಾಮ್ ಕಟ್ಟಿದ್ರೆ ಅದರ ನೀರು ಆನೆಗಳೆಲ್ಲಿ ವಾಸ ಮಾಡ್ತಾಯಿದ್ದು ಆ ಜಾಗಕ್ಕೆಲ್ಲ ಬಂದು ಅಲ್ಲಿದ್ದ ಬಿದಿರೆಲ್ಲ ನಾಶ ಆಗಿ ಅಲ್ಲಿಂದ ಆನೆಗಳು ಬೇರೆ ಕಡೆಗೆ ವಲಸೆ ಹೋಯಿತು. ಹಾಗಾಗಿ ಆಲೂರಲ್ಲಿ ನಿಮಗೆ ಆನೆ ಕಾಟ ಜಾಸ್ತಿ ಅಂತೇಳಿ ಆಯಿತು. ಅಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಯೂ ಆನೆ ಕಾಟ ಜಾಸ್ತಿ ಆಗ್ತಾಯಿದೆ. ಯಾಕೆಂತಂದರೆ ಆಗ ನಾನು ಹೇಳಿದ್ನಲ್ಲ, ಎಲ್ಲ ಕಡೆಯೂ ರೋಡ್ಗಳನ್ನು ಮಾಡಿದ್ದಾರೆ. ಅದು ಆನೆ ಕಾರಿಡಾರ್ ಅಂತ.
ಹೌದು.
ಈಗ ನಿಮಗೆ ಒಂದು ಆನೆ, ಈಗ ಆನೆ ಕಾರಿಡಾರ್ ಎಲ್ಲಿಂದ ಅಂತಂದರೆ ನಮಗೆ ತಮಿಳುನಾಡಿನ ಆ ಕಡೆ ಕನ್ಯಾಕುಮಾರಿಯಿಂದ ಹಿಡಿದು ಗುಜರಾತಿನ ಆ ಕಡೆ ಎಂಡುವರೆಗೂ ನಮಗೆ ಪಶ್ಚಿಮ ಘಟ್ಟ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದು ಉದ್ದಕ್ಕೂ ಈ ಆನೆಗಳು ಮೊದಲಿಂದ ಕೋಟ್ಯಾಂತರ ವರ್ಷಗಳಿಂದ ಆ ಭಾಗದಿಂದ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಅವು ವಲಸೆ ಹೋಗೋದು. ಅವು ಒಂದು ರೌಂಡು ಎಲ್ಲ ಒಂದು ಸತಿ ತಿಂದುಕೊಂಡು ಹೋಗ್ತವೆ. ಆಮೇಲೆ ವಾಪಸ್ಸು ಅವು ಆ ನೀರು ಎಲ್ಲಿ ಸಿಗುತ್ತೆ, ಸೊಪ್ಪು ಎಲ್ಲಿ ಸಿಗುತ್ತೆ, ಅವರ ಆಹಾರ ದಿವಸಕ್ಕೆ 400-400 kg, ಒಂದು ಆನೆಗೆ 400 kg ಆಹಾರ ಬೇಕು.
ಹೌದು.
ಅಷ್ಟು ಹೊಟ್ಟೆಗೆ ಆಗಬೇಕು ಅವಕ್ಕೆ. ಅವು ಅದೇ ದಾರಿಲಿ ಹಾಗೆ ವಾಪಸ್ ಬರ್ತವೆ. ಅದೊಂದು ಎಷ್ಟೋ ಕೋಟಿ ವರ್ಷದಿಂದ ನಡ್ಕೊಂಡು ಬಂದಿದ್ದು, ಈಗ ಅದೆಲ್ಲ ತುಂಡಾಗ್ತಾ ಇದೆ. ಈಗ ಆನೆಗಳು ಬರುತ್ತೆ, ಅಲ್ಲಿ ವೆಹಿಕಲ್ ಹೋಗ್ತಾ ಇದೆ, ಆನೆಗಳು ದಾಟೋದಿಲ್ಲ. ಅರ್ಧ ಆನೆಗಳು ದಾಟಿಬಿಟ್ಟಿರುತ್ತೆ, ಅಷ್ಟೊತ್ತಿಗೆ ಒಂದು ವೆಹಿಕಲ್ ಬರುತ್ತೆ, ಅದು ಬೇರೆ ಗುಂಪಾಯಿತು, ಇದು ಬೇರೆ ಗುಂಪಾಯಿತು. ಎಷ್ಟೊತ್ತಾದರೂ ಈ ಆನೆಗಳಿಗೆ ಆ ಕಡೆ ದಾಟೋದಕ್ಕೆ ಆಗೋದಿಲ್ಲ. ಅದರಲ್ಲಿ ಒಂದೊಂದು ಆನೆಗಳು ಉಳ್ಕೊಂಡ್ಬಿಡುತ್ತೆ, ಅವು ಒಂಟಿ ಆನೆಗಳಾಗುತ್ತೆ. ಮತ್ತು ಗುಂಪಲ್ಲಿ ಹೊಡೆದಾಡಿ ಕೆಲವು ಆನೆಗಳು ಹೊರಗೆ ಬರುತ್ತೆ. ಹಾಗೆಲ್ಲ ಆದಾಗ ಅವಕ್ಕೆ ದಾರಿ ತಪ್ಪಿ ಅವು ಜನರು ಇರುವಲ್ಲಿ ಬರುತ್ತೆ. ಮತ್ತು ಹೊಟ್ಟೆಗೂ ಅಷ್ಟೇ, ಈಗ ಕಾಡುಗಳು ನಾಶ ಆಗ್ತಾ ಇದ್ದ ಹಾಗೆ ಅವಕ್ಕೆ ಹೊಟ್ಟೆಗೆ ಕಮ್ಮಿ ಆಗುತ್ತೆ. ಆಗ ಹಲಸಿನಕಾಯಿ, ಆಲೂಗೆಡ್ಡೆಯನ್ನು ಕೂಡ ಅವು ಕಿತ್ತುಬಿಟ್ಟು ತಿಂತವೆ. ಅವಕ್ಕೇನು ಗೊತ್ತು, ಇದು ನಮ್ಮ ಪ್ರಕೃತಿಯಲ್ಲಿರುವ ಆಹಾರ ಅಂತಲೇ ಅವು ತಿಳ್ಕೊಳ್ತವೆ. ನಾವು ನಟ್ಟು ಬೆಳೆಸಿದ್ದು ಅದು ನಮಗೆ ಭೇದ ಭಾವ ಅದಕ್ಕೇನು ಇರೋದಿಲ್ಲ.
ಅದಕ್ಕೆ ಭೇದ ಭಾವ ಗೊತ್ತಿಲ್ಲ.
ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅದಕ್ಕೇನು ನಮ್ಮ ಹಾಗೆ ಇಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ಹೇಳುವ ಆಸೆ ಎಲ್ಲ ಏನು ಆನೆಗಳಿಗೆ ಇರೋದಿಲ್ಲ. ಅವು ಅವರ ಹೊಟ್ಟೆಪಾಡಿಗೆ ಬೇಕಾಗಿ ಬರೋದು. ಆಗ ಏನೋ ಸಮಸ್ಯೆಗಳು ಏನಾಗುತ್ತೆ ಅಂತಂದರೆ, ಒಂದು ಆನೆ ಬಂತು ಅಂತಂದರೆ ನಿಮಗೆ ಒಂದು ಆಗಿ ಭಯ, ಇನ್ನು ಎರಡನೇದಾಗಿ ಒಂಟಿ ಆನೆಗಳು ಸ್ವಲ್ಪ ಭಯ ಹುಟ್ಟಿಸುತ್ತೆ. ಯಾಕೆಂತಂದರೆ 2-3 ಥರದಲ್ಲಿ ಗುಂಪಿಂದ ತಪ್ಪಿಸಿಕೊಂಡ ಆನೆಗಳು ತೊಂದರೆ ಕೊಡುತ್ತೆ. ಅವಕ್ಕೆ ಮನಸ್ಸು ಸರಿ ಇರೋದಿಲ್ಲ, ಆಮೇಲೆ ಮದ ಬರೋದು ಅಂತಿರುತ್ತೆ. ಆ ಸಮಯದಲ್ಲೆಲ್ಲ ಆನೆಗಳು ದಾಳಿ ಮಾಡುತ್ತೆ. ನಿಮಗೆ ಒಂದು ಸರ್ತಿ ಒಂದು ಆನೆಗೆ ನಾವು ಪಟಾಕಿ ಹೊಡೆದೋ ಅಥವಾ ಹೆದರಿಸಿಯೋ, ಒಂದು ಗುಂಡು ಹೊಡೆದೋ, ಕಲ್ಲು ಹೊಡೆದೋ ನೀವು ಹೆದರಿಸಿಟ್ರೆ ಆ ಆನೆ ಮರೆಯೋದಿಲ್ಲ, ಅದನ್ನು ಲೈಫ್ ಲಾಂಗ್ ಮರೆಯೋದಿಲ್ಲ. ಆನೆಗೆ ಮರೆಗುಂತಳದೇ ಇಲ್ಲ.
ಪ್ರಾಣಿಗಳಲ್ಲಿ ಅದು ಒಂದು ವಿಶೇಷ. ಆನೆಗೆ ಮರವು ಅಂತ ಹೇಳೋದೇ ಇಲ್ಲ.
ಓಕೆ.
ನಿಮಗೆ ಎಲ್ಲ ವಿಷಯವೂ ಅದು ಮೆಮೊರಿಲಿರುತ್ತೆ. ಅದು ಮನುಷ್ಯರು ಹೀಗೆ ಮಾಡಿದ್ದಾರೆ ಅಂತ ಗೊತ್ತಾದರೆ ಇನ್ನೊಂದು ಸತಿ ಆ ಮನುಷ್ಯರು ಎಲ್ಲಿ ಕಂಡ ತಕ್ಷಣ ಅವರ ಮೇಲೆ ದಾಳಿ ಮಾಡುತ್ತೆ.
ಓ, ಯಾವ ವ್ಯಕ್ತಿ ಇದು ಮಾಡಿರ್ತಾರೆ ಆ ವ್ಯಕ್ತಿನ
ಯಾವ ವ್ಯಕ್ತಿ ಅಂತಲ್ಲ, ಒಟ್ಟರೆ ಮನುಷ್ಯರು ತಾನೇ.
ಮನುಷ್ಯರು. ಓಕೆ.
ಆಗ ಆ ಮನುಷ್ಯನ ಕಂಡ ತಕ್ಷಣ ಅದಕ್ಕೆ ಮನಸ್ಸು ಕೆರಳು ಬಿಡುತ್ತೆ, ಕೋಪ ಬಂದುಬಿಡುತ್ತೆ, ಅದು ದಾಳಿ ಮಾಡುತ್ತೆ.
ಹ್ಞೂ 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 ಹ್ಞೂ
ಮತ್ತು ತಾಯಿ ಆನೆಗಳು ಮರಿಗಳಿರುವಾಗ ಅವರ ರಕ್ಷಣೆಗೆ ನಮಗೇನಾದ್ರು ತೊಂದರೆ ಕೊಡ್ತಾರೆ ಅಂತ ಹೇಳುವಂಥ ಒಂದು ಭಯ ಇದ್ದಾಗ ಅವು ದಾಳಿ ಮಾಡುತ್ತೆ.
ಹ್ಞೂ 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 ಹ್ಞೂ
ಅಂಥ ಸಮಯದಲ್ಲಿ ಬಿಟ್ಟರೆ ನಿಮಗೆ ಆನೆ ಹಿಂಡೇ ಇದ್ದರೂ ಕೂಡ ನಿಮಗೆ ಆನೆಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಿಲ್ಲ.
ಹ್ಞೂ ಓಕೆ.
ಅವರ ಪಾಡಿಗೆ ಅವು ಇರ್ತವೆ. ನಾವೊಂದು ಮನುಷ್ಯರು ಅಂತಂದರೆ ಅವರಿಗೊಂದು, ಅದಕ್ಕೆ ಆನೆಗೆ ನಾವೊಂದು ಕ್ಷುಲ್ಲಕ ಜೀವಿ ಅಷ್ಟೇ, ಏನು ದೊಡ್ಡ ಪ್ರಾಣಿ ಏನಲ್ಲ ನಾವು ಆನೆಗಳ ಲೆಕ್ಕಕ್ಕೆ.
ಓಕೆ. ಹ್ಞೂ ಓಕೆ ಓಕೆ.
ಹಾಗಾಗಿ ಅದು ನೆಗ್ಲೆಕ್ಟ್ ಮಾಡುತ್ತೆ. ನಮಗೆ ತೊಂದರೆ ಕೊಡುತ್ತೆ ಅಂತ ಆದಾಗ ಅದು ದಾಳಿ ಮಾಡುತ್ತೆ. ಮತ್ತು ನೀವು ಪ್ರಕೃತಿಲಿ ಆನೆ ಎಲ್ಲ ಪ್ರಾಣಿಗಳಿಗೂ ಸಹ ಹೆಲ್ಪ್ ಮಾಡುವಂಥ ಪ್ರಾಣಿ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಈಗ ಒಂದು ಸಿಂಹ ಅಥವಾ ಹುಲಿ ಏನಾದ್ರು ಅಟ್ಯಾಕ್ ಮಾಡೋಕ್ಕೆ ಬರುತ್ತೆ ಅಂತಂದರೆ ಉಳಿದ ಪ್ರಾಣಿಗಳ ರಕ್ಷಣೆ ನಿಲ್ಲುತ್ತೆ ಅದು ಆನೆಗಳು.
ಹ್ಞೂ
ಮತ್ತು ಈ ಸೀಳು ನಾಯಿಗಳೆಲ್ಲಿರುತ್ತೆ, ಅವೆಲ್ಲ ತೊಂದರೆ ಕೊಡುತ್ತೆ ಅಂತೇಳಿ ಬಂದಾಗ ಆನೆಗಳು ಬಂದು ಅವಕ್ಕೆ ಉಳಿದ ಸಸ್ಯಾಹಾರಿ ಪ್ರಾಣಿಗಳಿಗೆ ಸಪೋರ್ಟ್ ಮಾಡುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಆನೆಗಳಿಗಿದೆ ಅದು ಉತ್ತಮವಾದ ಗುಣ ಅದು.
ಹ್ಞೂ ಓಕೆ
ನೀವು ಆನೆಗಳು ಅಂತಂದರೆ ನಾವು ಸಾಕಿದ ದನಗಳು ಯಾವ ರೀತಿ ಇರುತ್ತೋ ಅಷ್ಟೇ.
ಓಕೆ.
ಆದರೆ ಅದು ದಾಳಿ ಮಾಡಿದಾಗ ಅದರ ದೈತ್ಯ ಶಕ್ತಿಗೆ ನಮ್ಮನ್ನೇನು ಕೊಲ್ಲಬೇಕು ಅಂತಲೂ ಇರೋದಿಲ್ಲ. ಆ ಸಿಟ್ಟಲ್ಲಿ ಒಂದು ಸತಿ ತೆಗೆದು ಅಪ್ಪಳಿಸುತ್ತೆ, ನಮಗೆ ಸಾಕಷ್ಟು ನಮ್ಮ ಬದುಕು ಮುಗಿಯೋಕ್ಕೆ ಸಾಕಾಗುತ್ತೆ. ಹಾಗಾಗಿ ಈ ಆನೆ ಬದುಕು ಯಾವ ರೀತಿ ಇರುತ್ತೆ ಅದು ಎಲ್ಲರಿಗೂ ಒಂದು ತಿಳಿಲಿ ಅಂತ ಹೇಳಿಬಿಟ್ಟು ಈ ಒಂದು ಆನೆಯ ಸುತ್ತ ಅಂತ ಹೇಳೋ ಕಾದಂಬರಿ ಬರೆದಿದ್ದು ನಾನು.
ನೀವು ಈ ಪುಸ್ತಕದಲ್ಲಿ ಒಂದು ಇನ್ಸಿಡೆಂಟ್ ಬರೀತೀರಾ, ಒಂದು ಆನೆ ಒಬ್ಬ ಬೈಕ್ ಮೇಲೆ ಬರುವಂಥ ಒಬ್ಬ ವ್ಯಕ್ತಿಗೆ ಅಟ್ಯಾಕ್ ಮಾಡುತ್ತೆ. ಸೊ ಆನಂತರ ಜೀಪಲ್ಲಿ ಒಂದು ಬರುವಂಥ ಕುಟುಂಬಕ್ಕೆ ಏನೋ ಸಹಾಯನೂ ಮಾಡುತ್ತೆ ಅಂದ್ಕೊಳ್ಳಿ.
ಅದು ಆನೆಗೆಷ್ಟು ಬುದ್ಧಿ ಇರುತ್ತೆ.
ಹ್ಞೂ
ಈಗ ನೀವು ಕೆಲವು ಆನೆಗಳು ಯಾರ್ಯಾರು ನೀರಲ್ಲಿ ಮುಳುಗಿ ನಿಮಗೆ ಕೊಚ್ಚಿ ಹೋಗ್ತಾ ಇದ್ದರೆ ಅವು ಹೋಗಿ ಅದನ್ನ ಎಳ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ
ಕೆಲವು ಪ್ರಾಣಿಗಳು ಹೋಗ್ತಾ ಇದ್ದರೆ ಆನೆ ಹೋಗಿ ಈಜಿ ಅದನ್ನು ತಗೊಂಡು ಬಂದು ದಡಕ್ಕೆ ಹಾಕುತ್ತೆ.
ಹಾಂ, ಆ ಥರ. ಓಕೆ. ಹಾಂ ಹಾಂ.
ಹಾಗೆ ಮತ್ತೆ ಅದಕ್ಕೆ ಮನಸ್ಸು ಈಗ ಬೈಕಲ್ಲಿ ಹೋಗಿ ಇದರಲ್ಲಿ ಬರೆದ ವಿಷಯ ಏನು ಅಂತಂದರೆ, ಮೊದಲು ಅದಕ್ಕೆ ಆ ಬೈಕಿನ ಸೌಂಡು, ಅದು ಯಾರೋ ತೊಂದರೆ ಕೊಟ್ಟಿದ್ದು ಅದಕ್ಕೆ ನೆನಪಿರುತ್ತೆ.
ತೊಂದರೆ ಕೊಟ್ಟು. ಹ್ಞೂ
ಹಾಗಾಗಿ ಬೈಕ್ ಕಂಡ ತಕ್ಷಣ ಬೈಕಿನ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರು ತೊಂದರೆ ಕೊಡ್ತಾರೆ ಅಂತ ಹೇಳೋದು ಕೂಡ ಅದಕ್ಕೆ ಒಂದು ಮಟ್ಟಕ್ಕೆ ಆನೆಗೆ ಗೊತ್ತಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಈಗ ಅಲ್ಲಿ ಡ್ರೈವ್ ಮಾಡಿಕೊಂಡು ಬರುವಾಗ ಅವನು ಜೀಪಲ್ಲಿ ಡ್ರೈವ್ ಮಾಡ್ಕೊಂಡು ಬರ್ತಾನೆ, ಅವನು ಹಾರನ್ ಹೊಡಿತಾನೆ.
ಹೌದು
ಆ ಹಾರನ್ ಹೊಡೆದು ನನಗೇನೋ ತೊಂದರೆ ಮಾಡೋಕ್ಕೆ ಅವನಿದ್ದಾನೆ ಅಂತ ಉಳಿದವರು ಅವನಿಗೆ ಅದಕ್ಕೆ ಆನೆ ತೊಂದರೆ ಮಾಡೋದಿಲ್ಲ.
ಹೌದು, ಅಟ್ಯಾಕ್ ಮಾಡುತ್ತೆ.
ಹಾಗೆ ಅವನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಮಾತ್ರ ನೋಡುತ್ತೆ.
ಹೌದು.
ಹಾಗಾಗಿ ಆನೆಯನ್ನು ದೂರಿ ನಾವು ಪ್ರಯೋಜನ ಇಲ್ಲ. ಯಾಕೆಂತಂದರೆ ಅದರ ಮನಸ್ಸಿಗೆ ಏನಾಗುತ್ತೋ ಅದಕ್ಕೆ ಬೇಕಾಗಿ ಅದು ದಾಳಿ ಮಾಡುತ್ತೆ. ಇಲ್ಲ ಅಂತಂದರೆ ಆನೆ ದಾಳಿ ಮಾಡೋದಿಲ್ಲ. ಇದು ಊರಿಗೆ ಆನೆ ಕಾರಿಡಾರ್ ಅಂದರೆ ಏನು, ಅವು ಅವರ ಆಹಾರ ಎಷ್ಟಿರುತ್ತೆ, ಅವು ಯಾಕೆ ಬೇಕಾಗಿ ಊರಿಗೆ ಬರ್ತವೆ.
ಹ್ಞೂ ಹ್ಞೂ
ಇದೆಲ್ಲದರ ಪಿಕ್ಚರು ನಿಮಗೆ ಇಂಥ ಒಂದು ಕಾದಂಬರಿಗಳು ನಿಮಗೆ ಸಿಕ್ಕಿ ಹೋಗುತ್ತೆ. ಈ ಹೊಸ ಗೊಬ್ಬರಗಳನ್ನೆಲ್ಲ ಹಾಕದೆ ಆ ಕೃಷಿಕನಿಗೆ ಸರಿಯಾದ ಏನು ಬೆಳೀತಾನೋ ಅದಕ್ಕೆ ಸರಿಯಾದ ದರ ಸಿಕ್ಕಿದರೆ ಈ ವಿಷ ಹಾಕೋ ಪರಿಸ್ಥಿತಿ ಬರೋದಿಲ್ಲ.
ಹ್ಞೂ
ಕಮ್ಮಿ ಖರ್ಚು ಮಾಡಿ ಜಾಸ್ತಿ ಲಾಭ ತೆಗಿಬೇಕು ಅಂತ ಹೇಳುವಾಗ ಕೆಮಿಕಲ್ ಮ್ಯಾನ್ಯೂರ್ ಎಲ್ಲ ಹಾಕೋದು. ಕರ್ನಾಟಕದಲ್ಲಿ ಜನಸಂಖ್ಯೆ ಇಲ್ಲದೇ ಇಲ್ಲ, ಅವರು ದುಡಿತಾ ಇಲ್ಲ.
ಹ್ಞೂ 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 ಹ್ಞೂ
ಯಾರಿಗೆ ಫ್ರೀ ಸಿಗ್ತಾ ಇದೆ ಅವರು ದುಡಿತಾ ಇಲ್ಲ. ಹಾಗೆ ಅಂದ್ರೆ ಹೊರಗಿಂದ ಬರ್ತಾ ಇದ್ದಾರೆ. ಈಗ ನಿಮಗೆ ಬಾಂಗ್ಲಾದಿಂದ ಬರ್ತಾ ಇದ್ದಾರೆ, ಅವರು ಬಂದು ಕೆಲಸ ಮಾಡ್ತಾ ಇದ್ದಾರೆ.
ಹೌದು, ಬೇರೆ ಬೇರೆ ಹೌದು. ಹ್ಞೂ
ನಿಮಗೆ ಆಂಧ್ರದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಆಗ ಏನಾಗುತ್ತೆ, ಈಗ ಇವತ್ತೋ ನಾಳೆಯೋ ಅಥವಾ ಯಾವಾಗಲೋ ಸರ್ಕಾರ ಈ ಫ್ರೀ ಕೊಡೋದನ್ನು ನಿಲ್ಲಿಸಿಬಿಡ್ತು ಅಂತ ಇಟ್ಕೊಳ್ಳಿ, ಇವರಿಗೆ ಕೆಲಸ ಮಾಡೋದೇ ಮರ್ತು ಹೋಗ್ಬಿಟ್ಟಿದೆ.
ಹ್ಞೂ
ಪ್ರತಿ ಒಬ್ಬ ಮನುಷ್ಯನೂ ದುಡಿದು ತಿನ್ನಬೇಕು.
ಹ್ಞೂ
ಅದು ಯಾವ ರೀತಿಯ ದುಡಿಮೆ ಆದರೂ ಪರವಾಗಿಲ್ಲ, ಅವರವರ ಬುದ್ಧಿಯ ಮಟ್ಟಕ್ಕೆ ಅವರು ದುಡಿದು ತಿಂತಾರೆ. ಅವರಿಗೆ ವಿದ್ಯಾಭ್ಯಾಸ ಸಿಕ್ಕಬೇಕು. ಮುಂದೆ ಈಗ ಒಬ್ಬ ವಿದ್ಯಾವಂತ ಆದರೆ ಇವತ್ತು ಈ ಇನ್ನೊಬ್ಬ ಹೇಳಿದಾಗೆ ಗುದ್ಲಿ ಹಿಡ್ಕೊಂಡು ಅಗದೇ ಮಾಡಬೇಕು ಅಂತೇನಿಲ್ಲ, ಅದನ್ನು ಮಷಿನ್ನಲ್ಲಿ ಆಪ್ರೇಟ್ ಮಾಡೋ ಹಾಗೆ ಕೂಡ ಮಾಡ್ಬೋದು.
ಹ್ಞೂ
ಎಲ್ಲದಕ್ಕೂ ಮೂಲ ಸರಿಯಾದ ಒಂದು ವಿದ್ಯೆ ಸಿಕ್ಕಬೇಕು. ವಿದ್ಯೆ ಸರ್ಕಾರದ ಮಟ್ಟಕ್ಕೆ ಮಾಡ್ತಾ ಇದೆ, ಆದರೆ ಅದು ಕ್ರಮವಾಗಿ ಆಗ್ತಾಯಿಲ್ಲ. ಕ್ರಮವಾಗಿ ಆದರೆ ಒಳ್ಳೆಯದೇ. ಈ ಸಮಸ್ಯೆಗಳೆಲ್ಲ ಬರೋದು ಅದಕ್ಕೆ, ಜನ ಇಲ್ಲ ಅಂಥೇಳಿ. ಜನ ಇಲ್ಲದೇ ಇಲ್ಲ, ನಮಗೆ ಸಿಗ್ತಾ ಇಲ್ಲ ಇಲ್ಲಿ.
ಹ್ಞೂ
ಅದು ಬೇರೆ ಕಡೆಯಿಂದ ಈಗ ತಗೊಂಡು ಬಂದು ಮಾಡ್ತಾ ಇದ್ದಾರೆ, ಕೆಲಸ ಯಾರೂ ನಿಲ್ಲಿಸೋದಿಲ್ಲ.
ಹೌದು.
ಅವರು ಬಂದು ಇದಕ್ಕಿಂತ ಕಮ್ಮಿ ಹಣಕ್ಕೆ ಅವರು ಈಗ ದುಡಿತಾ ಇದ್ದಾರೆ. ಅದರಿಂದ ಇನ್ನೂ ಕೆಲವು ಸಮಸ್ಯೆಗಳು ಶುರುವಾಗುತ್ತೆ. ಈಗ ನಿಮಗೆ ಇಲ್ಲಿಗ ಬಾಂಗ್ಲಾದೇಶವ್ರನ್ನ ಕರ್ಕೊಂಡ್ಬಂದು ಈಗ ಇಲ್ಲಿ ಕೂರಿಸ್ತಾ ಇದ್ದಾರೆ ಎಲ್ಲ ತೋಟಗಳಲ್ಲಿ ಎಲ್ಲ 100, 200, 300 ಜನರನ್ನೆಲ್ಲ. ನಾಳೆ ಅದು ಒಂದು ಗಲಾಟೆಗೆ ಒಂದು ದಾರಿಯಾಗುತ್ತೆ.
ಹ್ಞೂ ಹ್ಞೂ.
ಹೀಗೆ ನಾವು ಸರಿಯಾದ ಚಿಂತನೆಯಿಂದ ನಾವು ಯಾವಾಗ ಮಾಡೋದಿಲ್ವೋ ಆಗ ನಿಮಗೆ ಸಮಸ್ಯೆಗಳು ಇವತ್ತು ಗೊತ್ತಾಗೋದಿಲ್ಲ, ಅದು ನಿಧಾನಕ್ಕೆ ಮತ್ತೆ ಸಮಸ್ಯೆಗಳಾಗಿ ಕನ್ವರ್ಟ್ ಆಗುತ್ತೆ.